ಬಾಂಬೆಲಿ ಅಂತೂ ಜೋರು ಮಳೆ ಮಾರೆ. ನೋಡಿ ಮಳೆ, ನೋಡಿ ಮಳೆ, ಜೋರು ಮಳೆ. ನಾವು ಬಂದದ್ದೇ ಬಂದದ್ದು, ಮಳೆ ನಮ್ಮನ್ನು ಫಾಲೋ ಮಾಡಿಕೊಂಡೇ ಬಂದಿದೆ. ಈಗ ಹಲ್ಲು ನೋವುಂಟು. ಹಲ್ಲು ನೋವಿಗೆ ಈಗ ಹೋಗುದು ಡೆಂಟಿಸ್ಟ್ ಹತ್ರ. ಅಂಕಲ್ದೊಂದು ಗುರ್ತದ ಡಾಕ್ಟರ್ ಇದ್ದಾರೆ, ಸೊ ಅಲ್ಲಿ ಹೋಗ್ತಿದ್ದೇವೆ. ಮಳೆ ಬಂದರೆ ಸೆಕೆ ನೋಡಿ, ಅಂದರೆ ವೆಂಟಿಲೇಷನ್ ಇಲ್ಲ ಅಲ್ಲ ಹೆಚ್ಚು, ಹತ್ತಿರ ಹತ್ತಿರ ಮನೆ ಅಲ್ಲ, ಊರಿನಾಗೆ ಅಲ್ಲ ಅಲ್ಲ ಹಾಗೆ. ರೂಟ್ ಕೆನಲ್ ಮಾಡಿದ ಹಲ್ಲು ನೋವು ಸ್ಟಾರ್ಟ್ ಆಗಿದೆ, ಎಂತಂತ ಗೊತ್ತಿಲ್ಲ. ನಿನ್ನೆ ಚಿಕನ್ ಫ್ರೈ ತಿಂದೆ, ಖುಷಿಯಲ್ಲಿ ಗಟ್ಟಿ ಕಚ್ಚಿ ಬಿಟ್ಟೆ ಗೆಲುವನ್ನು. ಕಚ್ಚಿದೆ ಕಚ್ಚಿದ್ದು ಹಲ್ಲು ಸಹ ಫಿನಿಶ್, ಚಾಪ್ಟರ್ ಕ್ಲೋಸ್. ಏನ ಈಗ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ, ಡಾಕ್ಟರ್ ನೋಡಿದ್ರೆ ಎಂತ ಹೇಳ್ತಾರೆ, ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಹೋಗ್ತದೆ, ಇನ್ನು ಹೋಗಿ ನೋಡ್ಬೇಕು.
ಒಂದು ಸೈಡಲ್ಲಿ ಹಲ್ಲು ನೋವಾದರೆ ಇನ್ನೊಂದು ಸೈಡಲ್ಲಿ ಮಳೆ ಬರುವ ನೋವು. ಎಷ್ಟು ನೋವು ಮಾರಿ, ಎಷ್ಟು ನೋವು ಸಹಿಸುದು ಅಂತ ನೀವೇ ಹೇಳಿ. ಈ ರೇನ್ಕೋಟ್ ಹಾಕಿ ಹಾಕಿ ಜೀವ ಬೊದಳಿ ಬೊದಳಿ ಬಾತಿ ಹೋಗ್ತದೆ 2 ತಾಸು ಹೋಗಿ ಬರುವಾಗ.
ನಾನು ಡ್ರೆಸ್ಸಿಗೆ ಹಣ ಹಾಕುವ ಬದಲು ಒಂದು ಡಿಸೈನರ್ ರೇನ್ ಕೋಟ್ ತಕೊಳ್ಳೋದು ಒಳ್ಳೆ ಏನಂತ. ರೇನ್ ಕೋಟ್ ತಕೊಂಡು ಹಾಕಿ ಓಡಾಡುದು ನಾವು ಬಾಂಬೆಯಲ್ಲಿ, ಬಟ್ಟೆ ತರಬಾರ್ದು.
ನಿನ್ನೆ ಬಂದ ಮಳೆಗೆ ಇಲ್ಲಿ ಆದ ಅವಸ್ಥೆ ನೋಡಿ, ಎಲ್ಲ ಕಡೆ ಬೊಲ್ಲ ಬೊಲ್ಲ ಬೊಲ್ಲ.
ಹೋಗಿ ಬಂದೆ ಡೆಂಟಿಸ್ಟ್ ಹತ್ರ, ಹೇಳಿದ್ರು ರೂಟ್ ಕೆನಲ್ ಮಾಡಿದ ಹಲ್ಲು ಕಟ್ಟಾಗಿದೆ ಅಂತೇಳಿ. ಅಷ್ಟು ಸಹ ಗಟ್ಟಿ ತಿಂದದ ಕೇಳಿದ್ರು. ಅದು ರೂಟ್ ಕೆನಲ್ ಮಾಡಿದ ಕ್ರೌನ್ ಕಟ್ಟಾಗಿದಂತೆ. ಈಗ ಮಂಡೇ ಎಕ್ಸ್ರೇ ಎಲ್ಲ ಮಾಡ್ತಾರಂತೆ. ಎಕ್ಸ್ರೇ ಮಾಡಿ ಹೇಳ್ತಾರಂತೆ ಹಲ್ಲಿಗೆ ಎಂತ ಎಫೆಕ್ಟ್ ಉಂಟಾ, ಅದು ಎಂಥ ಹಲ್ಲು ಎಲ್ಲ ನೋಡಿ ಮತ್ತೆ ಅದನ್ನು ರಿಪೇರಿ ಮಾಡಿಬಿಡ್ತಾರೆ. ಅಷ್ಟರಾಗಿ ಹೀಗೆ ನಾವು ಬಾಯಿ ಹೆಚ್ಚು ಓಪನ್ ಮಾಡಲಿಕ್ಕೆ ಆಗುದಿಲ್ಲ ಆಯ್ತಾ, ಇಷ್ಟೇ.
ಸಂಜೆಗೆ ಆಬಿ, ಟಿಯಾ, ಟಾವು ಎಲ್ಲ ಮನೆಗೆ ಬಂದರು. ಕಿಯಾರನ್ನು ಇಲ್ಲದ್ರೆ ಎಬ್ಬಿಸಲಿಕ್ಕೆ ಒಂದು ಭಾರೀ ಒಂದು ಕಷ್ಟದ ಟಾಸ್ಕ್ ಆಯ್ತಾ. ಆಬಿ ಬಂದು ನೋಡಿದ ಕೂಡಲೇ ಅವಳು ಎದ್ದು ಕೂತ್ಕೊಳ್ತಾಳೆ, ಇದೇ ಒಂದು ಖುಷಿ ಅಲ್ಲ. ಅಕ್ಕ ಬರುವಾಗ ಮಿಸಲ್ ಪಾವ್ ತಂದಿದ್ಲ ಆಯ್ತಾ. ಇದನ್ನು ಮಾಡೋದು ಹೇಗೆ ನಂಗಂತೂ ಅರ್ಥ ಆಗುದಿಲ್ಲ, ಅದಕ್ಕೆ ಅವಳಿಗೆ ಹೇಳಿದೆ ನೀನೇ ಮಾಡಿ ಕೊಡು ಅಂತೇಳಿ. ಅದಕ್ಕೆ ಅವಳು ಪ್ರಿಪೇರ್ ಮಾಡ್ತಾ ಇದ್ದಾಳೆ.
ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೇ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ.
ಹೆಚ್ಚಿನ ಮ್ಯಾಂಗ್ಳೂರಿಯನ್ಸ್ಗೆ ಇದಂತೂ ಇಷ್ಟ ಆಗುದಿಲ್ಲ, ಯಾಕಂದರೆ ಇದು ಟೇಸ್ಟ್ ಉಂಟಲ್ಲ, ಸ್ವಲ್ಪ ಖಾರ ಹಾಗೂ ಸ್ವಲ್ಪ ಹುಳಿ, ಇದು ಎರಡು ಫ್ಲೇವರ್ದು ಸ್ವಲ್ಪ ಮಿಕ್ಸ್ಚರ್ ಆಯಿತಾ. ತುಂಬ ಜನರಿಗೆ ಇಷ್ಟ ಆಗುದಿಲ್ಲ, ಆದರೆ ಇದು ಅಥೆಂಟಿಕ್ ಮಹಾರಾಷ್ಟ್ರಿಯನ್ ಕ್ಯೂಸಿನ್ ಅಂತೇಳಿ ಹೇಳ್ಬೋದು.
ಬಾಸಂಪಿಗೆ ಸವಿಭಾವಲಹರಿ.
ಯಾರಿಗೆ ಹುಳಿ ಖಾರ ಇದೆಲ್ಲ ಒಟ್ಟಿಗೆ ಕಾಂಬಿನೇಷನ್ ಇಷ್ಟ ಉಂಟಲ್ಲ, ಅವರಿಗೆ ಇದು ಗ್ಯಾರಂಟಿ ಇಷ್ಟ ಆಗ್ತದೆ.
ಹೊರಟಿದ್ದೇವೆ, ಒಂದು ರೌಂಡ್ ಹೋಗಿ ಬರುವ, ಎಲ್ಲೆಲ್ಲ ಬೊಲ್ಲ ಬಂದಿದೆ ನೋಡಿ ಬರುವ ಅಂತೇಳಿ ಹೋಗ್ತಾ ಇದ್ದೇವೆ. ನಮ್ಮ ಜೊತೆ ಇದ್ದಾರೆ ನನ್ನ ಅಕ್ಕರವರು, ನನ್ನ ಅಂಕಲ್ ಹಾಗೂ ನನ್ನ ಜೀಜು. ತೋರಿಸ್ತೇನೆ ಎಲ್ಲೆಲ್ಲಿ ಹೋಗ್ತೇವೆ ತೋರಿಸ್ತೇನೆ, ಬನ್ನಿ ಬನ್ನಿ.
ಮಾರ್ಕೆಟ್ ರೋಡಿಂದ ಹೋಗುವಾಗ ಅಕ್ಕ ಪಾವನ್ನು ತುಂಬ ನೆನೆಸ್ತಿದ್ಲು. ಅದಕ್ಕೆ ನಾನು ಹೇಳಿದೆ, ಹೋಗಿ ನಾವು ತಿಂದೇ ಬಿಡುವ ಅಂತೇಳಿ ಹೇಳಿದೆ. ಅದಕ್ಕೆ ಅವಳು ಹೋಗ್ತಾ ಇದ್ದಾಳೆ ಆ ಪಾವ್ದು ಶಾಪಿಗೆ. ಎಂತ ಬಾರಿ ಎಷ್ಟು ರೋಡ್ ಸೈಡ್ ಫುಡ್ ತಿಂತೀರಿ ಅಂತ ಹೇಳಬೇಡಿ, not good, not at all good ಅಂತ ಹೇಳಲೇಬೇಡಿ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಗಾಳಿ ಸಹ ಪೊಲ್ಯೂಟೆಡ್ ಅಲ್ಲ ಮಾರೇ, ನಾನು ಶ್ವಾಸ ತೆಗೆಯೋದೇ ನಿಲ್ಲಿಸುದಾ? ನೀವೇ ಹೇಳಿ ನೋಡುವ. ನಾವು ತಿಂತಾ ಇರುವಾಗ ಅಂಕಲ್ ಮಾರ್ಕೆಟಿಗೆ ಹೋದ್ರು, ಶೇಪು ಶೇಪು ತರಬೇಕು ಅಂತೇಳಿ. ಎಂತ ಇವರ ಶೇಪು, ಯಾವ ಶೇಪು ಅಂತ ನೋಡ್ಲಿಕ್ಕೆ ಹೋಗುವಾಗ ಇದು ಸಬಸಿಗೆ ಸೊಪ್ಪು ಮಾರೇ, ಇವರು ಶೇಪು ಶೇಪು ಅಂತ ಕರೆಯುವುದು. ಇದನ್ನು ಸ್ವಲ್ಪ ಅವರೆಲ್ಲ ಕೀಮಾಗೆ ಹಾಕಿ ತಿಂತಾರೆ, ಭಾರಿ ಒಂದು ಟೇಸ್ಟ್ ಅಂತ ಹೇಳ್ತಾರೆ ನನ್ನ ಅಂಕಲ್. ನಮ್ಮ ಹೊಟ್ಟೆ ತುಂಬಿತ್ತು, ಇನ್ನು ಗಾಡಿ ಹೊಟ್ಟೆ ತುಂಬಬೇಕಲ್ಲ, ಅದಕ್ಕೆ ಪೆಟ್ರೋಲ್ ಹಾಕ್ಲಿಕ್ಕೆ ಬಂದೆವು. ಪೆಟ್ರೋಲ್ದು ಪ್ರೈಸ್ ನೋಡಿ ಅಂತೂ ನನಗೆ ತೆಡಿಲೊಡೀತು.
Petrol price 116.30 per litre. ಇದು ಶೆಲ್ಲಲ್ಲಿ ಆಯ್ತಾ, ಬೇರೆದ್ರಲ್ಲೆಲ್ಲ 106 ಅಂತೆ ನನ್ನ ಅಂಕಲ್ ಹೇಳಿದ ಆಯ್ತಾ.
ರೋಡಲ್ಲಿ ಹೋಗುವಾಗ ನನಗೆ ಕರ್ವಸ್ ಖಂಡಿತ ಆಯ್ತಾ. ಇದೊಂದು ಫೇಮಸ್ ಮುಂಬೈದು ಒಂದು ಸ್ವೀಟ್ ಡಿಶ್ ಅಂತೇಳಿ ಹೇಳ್ಬೋದು, ಕರ್ವಸ್ ಅಂತ ಕರೆಯೋದು ಇದಕ್ಕೆ. ಇದು ದನ ಇಲ್ಲದ್ರೆ ಎಮ್ಮೆ ಉಂಟಲ್ಲ, ಅದು ಹೆತ್ತ ಮೇಲೆ ಫಸ್ಟ್ 2 ಡೇಸ್ದು ಮಿಲ್ಕ್ ಉಂಟಲ್ಲ, ಅದರಲ್ಲಿ ಮಾಡುದು. ಹೆತ್ತ ದನ ಇಲ್ಲದೆ ಎಮ್ಮೆದು ಮಿಲ್ಕಿಂದ ಈ ಡಿಶನ್ನು ಮಾಡುದು. ಮಿಲ್ಕ್ ಪುಡಿಂಗ್ ಅಂತೇಳಿ ಸಹ ಹೇಳ್ತಾರೆ. ಬಟ್ ಡೈಲಿ ಇಷ್ಟು ಮಿಲ್ಕ್ ಸಿಗ್ಲಿಕ್ಕೆ ಕಷ್ಟ ಅಲ್ಲ, ಇದೆಲ್ಲ ಈಗ ಡೂಪ್ಲಿಕೇಟ್ ಅಂತ ಹೇಳ್ಬೋದು. ಪ್ಯೂರ್ ಸಿಗ್ಲಿಕ್ಕಂತೂ ತುಂಬ ತುಂಬ ಕಷ್ಟ, ಅದು ಎಕ್ಸ್ಪೆನ್ಸಿವ್ ಸಹ ಇರ್ತದೆ. ಇದು 25 ರೂಪಾಯಿಗೆ ಫ್ರೆಶ್, ಅದು ಕೌ ಮಿಲ್ಕಿಂದ ಮಾಡ್ತಾರಂತ ನಾನಂತೂ ನಂಬುದಿಲ್ಲ. ಇದೆಲ್ಲ ಚೈನಾ ಗ್ರಾಸ್ ಹಾಕಿ ಸಹ ಮಾಡ್ಬೋದು. ಎಂತ ಸೇರ್ಲಿ, ಇದೊಂದು ತಿನ್ನುವುದೇ ಒಂದು ಮಜಾ ಆಯ್ತಾ. ಒಳ್ಳೆ ಸಾಫ್ಟ್ ಇರ್ತದೆ, ಬಾಯಿಗೆ ಹಾಕಿದ ಕೂಡಲೇ ಮೆಲ್ಟ್ ಆಗಿ ಹೋಗ್ತದೆ. ಇದನ್ನು ಯಾವತ್ತೂ ಬಾದಾಮ್ ಲೀಫಲ್ಲಿ ಪ್ಯಾಕ್ ಮಾಡೋದು ಆಯ್ತಾ. ನನಗೆ ಯಾವ ಲೀಫ್ ಅಂತೇಳಿ ತಿಳ್ಕೊಳ್ಳಿಕ್ಕೆ ತುಂಬ ಆಸಕ್ತಿ ಇತ್ತು, ಅದಕ್ಕೆ ನಾನು ಅವರ ಹತ್ರ ಕೇಳಿದೆ ಇದು ಯಾವ ಲೀಫ್ ಅಂತೇಳಿ. ಅದಕ್ಕೆ ಅವ್ರು ಹೇಳಿದ್ರು ಇದು ಬಾದಾಮ್ ಲೀಫ್, ಇದು ಡಿಶನ್ನು ಪ್ಯಾಕ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಮುಂಬೈಯಲ್ಲಿ ಯಾರೆಲ್ಲ ಡ್ರೈವ್ ಮಾಡ್ತೀರಿ, ನಿಮಗೆ ಒಂದು ದೊಡ್ಡ ಸೆಲ್ಯೂಟ್ ಆಯ್ತಾ. ಈ ಮೇನ್ ರೋಡಲ್ಲಿ ನೋಡಿ ಹೇಗೆ ಸೈಕಲ್ದವ್ರು ಬ್ಲಾಕ್ ಮಾಡ್ತಿದ್ದಾರೆ. ಈ ಎಲ್ಲ ಬ್ಲಾಕ್ ಗೀಕೆಲ್ಲ ತಪ್ಪಿಸಿಕೊಂಡು ಡ್ರೈವ್ ಮಾಡ್ಬೇಕಂದ್ರೆ ನೀವಂತೂ ಖಂಡಿತ ಟ್ಯಾಲೆಂಟೆಡ್ ಪರ್ಸನ್ನೇ ಅಂತೇಳಿ ಹೇಳ್ಬೋದು.
ಡಿಸ್ಕೋ ದಿವಾನಿ.
ಈ ಲೈಟನ್ನು ನೋಡಿ ನಾವು ಯಾವುದಪ್ಪ ಇದು ಎಮರ್ಜೆನ್ಸಿ ಡಿಸಾಸ್ಟರ್ ವೆಹಿಕಲ್ ಬಂದಿದೆ ಅಂತೇಳಿ ನೋಡುದು. ಬೊಲ್ಲಸ ಬಂದಿದಲ್ಲ, ಡಿಸಾಸ್ಟರ್ ಮಿನಿ ಗಾಡಿ ಬಂದಿದ ಅಂತ ನಾವು ನೋಡುದು. ನೋಡುವಾಗ ಒಬ್ಬರು ಕೂಲ್ ಬೈಕಲ್ಲಿ ಹೋಗ್ತಾ ಇದ್ದಾನೆ ಚಿನ್ನಿ ಮಿನಿ ಲೈಟ್ ಹಾಕಿಕೊಂಡು. ಎಂತ ಹೇಳುದು ಈ ಜನಕ್ಕೆ. ಈ ಬೊಲ್ಲಗಾದ್ರೂ ಇವರದೊಂದು ಲೈಟ್ ಒಂದು ಆಫ್ ಆಗ್ತಿದ್ರೆ ಒಳ್ಳೆತ್ತು, ಎಷ್ಟು ಜನರ ಕಣ್ಣು ಉಳಿಬೋದು. ಈ ಲೈಟ್ ಅಂತೂ ಡಿಸ್ಟರ್ಬಿಂಗ್ ಓ ಡಿಸ್ಟರ್ಬಿಂಗ್. ಈ ಜನ ಅಂತೂ ತುಂಬಾ ಟ್ಯಾಲೆಂಟೆಡ್, ಡಿಸ್ಕೋ ಲೈಟ್ ಹಾಕೊಂಡು without helmet going oh going. Dinner ಅಂತೂ ಬೇಗ ಬೇಗ ಮಾಡಿ. ಈಗ ಫ್ರಿಜ್ ಅಲ್ಲಿ ಕರ್ವಸ್ ಉಂಟಲ್ಲ, ಕರ್ವಸನ್ನು ತಿನ್ನದೆ ನಿದ್ರೆ ಬರ್ಬೋದಾ ಮಾರೆ ನಂಗೆ. ಕರ್ವಸನ್ನು ತಿನ್ನೇ ಬಿಡ್ಬೇಕಂತೇಳಿ ತಿಂತಾ ಇದ್ದೇನೆ. ತುಂಬಾ ಸಾಫ್ಟ್ ಆಯ್ತಾ, ಮಿಲ್ಕ್ ಪುಡಿಂಗ್ಕಿಂತ ಒಂದು ಸ್ಟೆಪ್ ಸಾಫ್ಟೇ ಅಂತೇಳಿ ಹೇಳ್ಬೋದು. ಈಗ ತುಂಬಾ ಪೌಡರ್ಸ್ ಎಲ್ಲ ಬಂದಿದೆ ಕರ್ವಸ್ ಪೌಡರ್ ಅಂತೇಳಿ, ಆದ್ರೆ ಇದು ಒರಿಜಿನಲ್ ತಿನ್ನೋದು ಮಜವೇ ಬೇರೆ ಆಯ್ತಾ.
5 ಗಂಟೆ ಬೆಳಿಗ್ಗೆ, ಅದೇ ಸ್ವಲ್ಪ ಚೈನೀಸ್ ಆಗಿ ಕಾಣ್ತದಲ್ಲ. 5 ಗಂಟೆ ನಿದ್ದೆ ಇಲ್ಲ, ಎಲ್ಲ ಪಟಂಗ ಹೊಡೆದು ಮಲಗುವಾಗ ಲೇಟ್ ಆಗಿದೆ. ಒಂದು ಸೈಡಲ್ಲಿ ಹಲ್ಲು ಸಹ ನೋವು, ಹಲ್ಲಲ್ಲ ನಿಜ್ಜೆ ನೋವು, ಮಾತಾಡಲಿಕ್ಕೆ ಸಹ ಸರಿ ಕಟ್ಟಾಗುದು. ಓಕೆ, ಈಗ ನಾವು ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ. ಎಂಥ ಮಳೆ ಮಾರೆ, ಎಂಥ ಮಳೆ ಇದು. ನಾನು ಶೂಸ್ ಎಲ್ಲ ತಗೊಂಡು ಬಂದದ್ದು, ಈಗ ಇಲ್ಲಿ ಪರ್ಕಟ್ ಚಪ್ಪಲ್ ಹಾಕಿ ತಿರುಗ್ತಾ ಇದ್ದೇನೆ. ಎಂತ ಮಾಡುದು, ಜೋರು ಮಳೆ ಅಂದರೆ ಬಿಡದೆ ಮಳೆ. ಇಂಥ ಮಳೆ ಬರಲೇ ಇಲ್ಲಂತೆ ಬಾಂಬೆಗೆ ಈ ವರ್ಷ. ನಾನು ಬರುವಾಗಲೇ ಬರಬೇಕಾ ಮಾರೆ ಎಲ್ಲರಿಗೆ ಸಹ? Not fair. ನೋಡಿ ಶಬ್ದ ಕೇಳ್ತದಲ್ಲ.
ಮುಂಬೈಯಲ್ಲಿ ಮಧ್ಯರಾತ್ರಿಗೆ ಗಾಡಿ ಬಿಡುವ ಮಜವೇ ಬೇರೆ ಆಯ್ತಾ. ಯಾಕಂದ್ರೆ ಯಾರು ಸಹ ಅಡ್ಡ ಬರುವವರು ಯಾರು ಸಹ ಇಲ್ಲ, ಎಲ್ಲ ಚೋಚ ಚೋಚ ಮಾಡಿದ್ದಾರೆ. ಆಡುಗಳು ಸಹ ಚೋಚ, ಬಸ್ಸಲ್ಲಿರುವವರು ಎಲ್ಲ ಚೋಚ, ಜನಗಳು ಸಹ ಚೋಚ. ನಾವು ಮತ್ತೆ ನಮ್ಮ ರೋಡ್ ಬಿಡ್ಲಿಕ್ಕಂತೂ ಖುಷಿಯಾಗ್ತದೆ. ಅಂತಿಂತೂ ಏರ್ಪೋರ್ಟ್ ಮುಟ್ಟಿದೆವು. ಈಗ ಯಾರನ್ನು ಪಿಕ್ ಮಾಡಲಿಕ್ಕೆ ಬಂದದ್ದು ಅಂತ ನೀವು ನೆನೆಸಿರ್ಬೋದು. ನೋಡಿ ನೋಡಿ ಯಾರು ಬರ್ತಿದ್ದಾರೆ ಅಂತ ನೀವೇ ನೋಡಿ. ಏರ್ಪೋರ್ಟ್ ಪಾರ್ಕಿಗೆ ಸಹ ಬಿಡ್ಲಿಲ್ಲ ಮಾರೆ ಬೊಲ್ಲ, ಇಲ್ಲಿ ಸಹ ನೀರೋ ನೀರು. ಇದು ಟರ್ಮಿನಲ್ 2 ಅರೈವಲ್ಸ್ ಆಯ್ತಾ. ಇಲ್ಲಿದ್ದು ಫ್ಯಾನ್ ನೋಡಿ ಆಶ್ಚರ್ಯ ಆಯ್ತು, ಎಷ್ಟು ಗಾಳಿ ಬರ್ಬೋದಂತ ಅಡಿಯಲ್ಲಿ ನಿಂತ್ರೆ ಗಾಳಿ ಇಲ್ಲ, ಖಾಲಿ ವೆಂಟಿಲೇಷನ್ ಗಿಟ್ಟದಾ ಅಂತ ನೆನೆಸುದು. ಬಂದ್ರು ನೋಡಿ, ಬಂದ್ರು. ಇವರಲ್ಲ ಇವರಲ್ಲ. ಯಾರಿಗೆ ಸಹ ನಮ್ಗೆ ಅರೈವಲ್ಸ್ಗೆ ಹೋಗುವಾಗ ಎಷ್ಟು ಖುಷಿ ಅಲ್ಲ, ಯಾರ ಬರ್ತಿದ್ದಾರೆ, ಏನು ತರ್ತಿದ್ದಾರೆ, ಓ ಎಷ್ಟು ಗಮ್ಮತ್ತಿರ್ಬೋದು, ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ ನೆನೆಸಿಕೊಂಡು ಗಮ್ಮತ್ ಖುಷಿಯಲ್ಲಿ ಹೋಗುದಲ್ಲ. ಇಲ್ಲಿ ಮೇಲೆ ಕಾಣುವುದು ಶಿವಾಜಿದು ಸ್ಟ್ಯಾಚು ಆಯ್ತಾ, ಎಷ್ಟು ಚಂದ ರೀತಿಯಲ್ಲಿ ಮಾಡಿದಾರಲ್ಲ. ಬಂದ್ರು ಬಂದ್ರು ನೋಡುವ, ಬಂದ್ರು ಬಂದ್ರು, ಅವರೇ ಅವರೇ ಅವರೇ, ಅವರೇ ನಾಯಲ್ ಸುಜಯ್ ಕುಂದರ್ ನಮ್ಮ ಪತಿದೇವರವರು ಬಂದಿದ್ದಾರೆ. ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಎಷ್ಟು ಖುಷಿ ಆಗ್ತಾ ಉಂಟಂತೇಳಿ, ಖುಷಿಯೋ ಖುಷಿ.
ಮುಡಿಯೇರೆ ನಲಿವು ಮುಡಿಜಾರೆ ನೋವು ಕೈಗೂಡಿದಾಗ ಕಂಡಂತ ಕನಸು ಅದೃಷ್ಟದಾಟ ತಂದಂತ ಸೊಗಸು. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಅಂತೂ ಇಂತೂ ಬ್ಯಾಗ್ಸ್ ಎಲ್ಲ ಲೋಡ್ ಮಾಡಿ ಇನ್ನು ಮನೆಗೆ ಸೀದಾ ಹೋಗುದು. ನಾನು ನನ್ನ ಗಂಡನಿಗೆ ಹೇಳಿದ್ದು, ಹಲ್ಲು ನೋವು ಉಂಟು, ಮೊನ್ನೆ ಡಾಕ್ಟರ್ ಹತ್ರ ತೋರಿಸಿದೆ, ಎಲ್ಲ ಕಷ್ಟ ಸುಖ ಹೇಳಿ ಆದ ಮೇಲೆ ನನ್ನ ಗಂಡ ಎಂತ ಹೇಳ್ತಾರೆ ಗೊತ್ತುಂಟಾ? ಎಂತ ಮಾರ ಇದು, 6 ತಿಂಗಳಿಗೊಮ್ಮೆ ಎರಡೆರಡು ಹಲ್ಲು ಹೋಗ್ತಾ ಉಂಟು ನಿನ್ನದು, ಬೇಗನೆ ನೀನು ಅಜ್ಜಿದು ಸೆಟ್ ಹಾಕುವ ಕಾಲ ಬರ್ತದೆ ಏನಂತ ಹೇಳ್ತಿದ್ದಾರೆ ಮಾರೆ. ಹೇಳಿದಲ್ಲ, ನನ್ನ ಹಸ್ಬೆಂಡ್ ನನಗಿಂತ double funny, double double funny ಅವರು. ಮನೆ ಮುಟ್ಟಿದ ಕೂಡಲೇ ನಮ್ಮ ಮಿಲಿಟರಿ ಗ್ಯಾಂಗ್ ಎಲ್ಲ ಎದ್ದಿದ್ದಾರೆ ಮಾರೇ, ಫುಲ್ ಫ್ರೆಶ್ ಆಗಿದ್ದಾರೆ. ನಾವು ಸ್ವಲ್ಪ ಮಲಗುವ ಅಂತೇಳಿ ಹೋದದ್ದು, ಇವರೆಲ್ಲ ಎದ್ದು ಕೂತಿದ್ದಾರೆ. ಗಂಡ ನೋಡಿ ವಿಡಿಯೋದಲ್ಲಿ ಪಾಪ ಕಾಣ್ತಾರಲ್ಲ, ಎಷ್ಟು ಉಪದ್ರ ಕೊಡ್ತಿದ್ದಾರೆ ನನ್ನ ಅಕ್ಕಗೆ ನೋಡಿ. ಈ ವೆದರ್ಗೆ ಸ್ವಲ್ಪ ಹೊರಗೆ ಹೋಗಿ ಚಿಲ್ಪಿಲ್ ಮಾಡಿ ಏನಾದರೂ ಒಂದು ಫ್ರೆಶ್ ಸೀ ಫುಡ್ ತಿನ್ನುವ ಅಂತೇಳಿ ಹೋಗ್ತಾ ಇದ್ದೇವೆ. ಅಕ್ಕ ನಮ್ಮನ್ನೆಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತಿದ್ದಾರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ. ಒಂದು ನಾರ್ಮಲ್ ರೆಸ್ಟೋರೆಂಟ್ಗೆ ಬಂದು ಅಂಜಲ್ ಆರ್ಡರ್ ಮಾಡಿದೆವು. ಅಂಜಲ್ ಅಂತೂ ಸೂಪರ್ ಇತ್ತು. ಅಂಜಲ್ ತಿಂತ ತಿಂತ ಹೊರಗೆ ವ್ಯೂ ನೋಡುವಾಗ ಹೈ, ಒಬ್ಬರು ಮರ ಮೇಲೆ ನಿಂತು ಕೇಬಲ್ಸ್ ಅಂತ ತಿರುಗಿಸ್ತಾ ಇದ್ದಾರೆ. ಎಂತ ಸೇಫ್ಟಿ ಇಲ್ಲ ಮಾರೆ. ಈ ಮಳೆಗೆ ಪಾಮಾಜಿ ಕಟ್ಟಿ ಹೋದ ಮರವನ್ನು ಹತ್ತಿ ಸ್ಲಿಪ್ ಆದ್ರೆ ಲಾಸ್ ಇವರ ಫ್ಯಾಮಿಲಿಗಲ್ಲ, ಕೇಬಲ್ ಕಂಪನಿಗಂತೂ ಲಾಸ್ ಇಲ್ಲ. ಇನ್ನೊಂದು ಜನ ತರ್ತಾರೆ ಹೀಗೆ ಮರ ಹತ್ತಿ ಕೇಬಲ್ಸ್ ಅನ್ನು ಫೋಲ್ಡ್ ಮಾಡಿ ಚೆಕ್ ಮಾಡ್ಲಿಕ್ಕೆ. ನಮ್ಮ ನಮ್ಮ ಜಾಗ್ರತೆ ನಾವೇ ಮಾಡ್ಬೇಕಲ್ಲ. ನಮ್ಗೆ ಏನಾದ್ರೂ ಆದ್ರೆ ನಮ್ಮ ಫ್ಯಾಮಿಲಿ ಸಫರ್ ಆಗುದು, ಕಂಪನಿ ಅಲ್ಲ. ನಾನು ಹೇಳಿ ಅಂತೂ ಇವರು ಮರದಿಂದ ಕೆಳಗೆ ಇಳಿದ್ನ ಮಾರೆ. ಆದ್ರೆ ಸಹ ನೋಡಿ ತುಂಬಾ ಬೇಜಾರಾಯ್ತು. ಒಂದು ಮನುಷ್ಯರಿಗೆ ವ್ಯಾಲ್ಯೂ ಇಷ್ಟೇನಾ ಅಂತೇಳಿ ಆಯ್ತು. ಫುಲ್ ಬೇಜಾರಲ್ಲಿ ಇರುವಾಗ ನನ್ನ ಹಸ್ಬೆಂಡ್ ದಿಲ್ಖುಷ್ ಆರ್ಡರ್ ಮಾಡಿದ್ರು. ಒಂದು ಡಿಶ್ ಇತ್ತಾಯ್ತಾ ದಿಲ್ಖುಷ್ ಅಂತೇಳಿ. ನಾವು ಮ್ಯಾಂಗ್ಳೂರಿಯನ್ಸ್ಗೆ ದಿಲ್ಖುಷ್ ಗಡ್ಬಡ್ ನೋಡುವಾಗಂತೂ ಫುಲ್ ಕರೆಂಟ್ ಹೊಡಿತದಲ್ಲ, ತಿನ್ನುವ ಅಂತೇಳಿ ಆಗ್ತದೆ. ಆರ್ಡರ್ ಮಾಡಿದೆವು. ಇವರು ದಿಲ್ಖುಷ್ ಲಗಡಿ ತೆಗ್ದಿದ್ದಾರೆ ಮಾರೆ. ರಾಶಿ ಟೂಟಿ ಫ್ರೂಟಿ ಹಾಕಿ ಎಂತೆಲ್ಲ ಫ್ಲೇವರ್ ಹಾಕಿ ಮನಸ್ಸನ್ನು ಹರ್ಟ್ ಮಾಡಿಬಿಟ್ರು. ನಾವೆಲ್ಲ ಒರಿಜಿನಲ್ ತಿಂದವ್ರಿಗೆ ಇದನ್ನೆಲ್ಲ ನೋಡುವಾಗ ತುಂಬಾ ಹರ್ಟ್ ಆಗ್ತದೆ ಮಾರೆ. ಅಂತೂ ಇಂತೂ ಮನೆಗೆ ಬಂದು ಅಕ್ಕ ಹಾಗೂ ಅವರ ಫ್ಯಾಮಿಲಿ ವಾಪಸ್ ಮನೆಗೆ ಹೊರಟ್ರು. ಮಕ್ಕಳೆಲ್ಲ ಸೇರಿದಾಗ ಅವರು ಆಡುದು ನೋಡುದೇ ಒಂದು ಗಮ್ಮತ್ತಲ್ಲ.
ಈ ಖುಷಿಗೋಸ್ಕರವೇ ನಾನು ಎವ್ರಿ 6 to 7 ಮಂತ್ಸಾಗಿ ಊರಿಗೆ ಬರ್ತೇನೆ. ಕಂಪಲ್ಸರಿ ನನ್ನ ಹಸ್ಬೆಂಡ್ ನಮ್ಮನ್ನು ಕಲಿಸ್ತಾರೆ. ಯಾಕಂದರೆ ಫ್ಯಾಮಿಲಿ ಜೊತೆ ಆ ಬಾಂಡಿಂಗ್ ಉಂಟಲ್ಲ, ಮಕ್ಕಳಿಗೆ ಚಿಕ್ಕದಿಂದ ಬಂದರೆ ಅಂತೂ ಒಳ್ಳೆ ಕನೆಕ್ಷನ್ ಇರ್ತದೆ ಫ್ಯಾಮಿಲಿ ಜೊತೆ. ಅಲ್ಲಿ ಅಂತೂ ದುಬೈಗೆ ವಾಪಸ್ ಹೋದ ಮೇಲೆ ಯಾರು ಫ್ಯಾಮಿಲೀಸ್ ಇರುದಿಲ್ಲ, ಮಕ್ಕಳು ಐಸೋಲೇಟೆಡ್ ಇರ್ತಾರೆ. ಸೊ ಇಲ್ಲಿ ಮಕ್ಕಳಿಗೆ ಒಳ್ಳೆ ಕನೆಕ್ಷನ್ ಆಗುವ ಟೈಮ್. ಅದಕ್ಕೆ ನಾನು ಎವ್ರಿ 6 to 7 months ಊರಿಗೆ ಬಂದೇ ಬರ್ತೇನೆ. ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಉಂಟು, "A family that prays together stays together" ಅಂತೇಳಿ. ಹಾಗೆ ಈಗ ನಮ್ಮ ಫ್ಯಾಮಿಲಿ ಪ್ರೇಯರ್ ನಡೀತಾ ಉಂಟು. ಪ್ರೇಯರ್ ಆದ ಕೂಡಲೇ ಮಕ್ಕಳಿಗೆಲ್ಲ ಪಿಜ್ಜಾ ಆರ್ಡರ್ ಮಾಡಿದೆವು. ಪಿಜ್ಜಾ ಒಳ್ಳೆವಿರ್ತದಲ್ಲ ಮಾರೇ, ನಾನು ಒಳ್ಳೇದೇ ಇರಲಿ ಕೆಟ್ಟದಿರಲಿ ಸ್ಟಾಪ್ ಮಾಡ್ತೀರಾ ತಿನ್ನೋದು? ಯಮ್ಮಿ ಯಮ್ಮಿ ಅಲ್ಲ, ಅದೆಲ್ಲ ಒಂದು MNC company, ಅವರಿಗೆ ಗೊತ್ತುಂಟು ಹೇಗೆ ಬಾಯಿ ರುಚಿ ಕೊಡುದು ಅಂತೇಳಿ. Next day senior citizen day ಆಯ್ತಾ ಚರ್ಚಲ್ಲಿ. ಅದಕ್ಕೋಸ್ಕರ ಅಜ್ಜಿ ಹೊರಟು ನಮ್ಮ ಜೊತೆ ಚರ್ಚಿಗೆ ಬರ್ತಿದ್ದಾರೆ. ನನ್ನ ಗಂಡ ಹೆಲ್ಪ್ ಮಾಡ್ತಿದ್ದಾರೆ, ಅವರನ್ನು ಕುತ್ಕೊಳ್ಳಿಸಿ ಸೀಟ್ ಬೆಲ್ಟ್ ಎಲ್ಲ ಹಾಕಿ ಅವರನ್ನು ಈಗ ನಾವು ಚರ್ಚಿಗೆ ಕೊಂಡೋಗುದು. ಇದೊಂದು ರಿಕ್ಷಾ ಸ್ಟ್ಯಾಂಡ್ ಆಯ್ತಾ. ಇಲ್ಲಿ ತುಂಬ ರಿಕ್ಷಾ, ನಾವು ಟಾಯ್ಸ್ ಹೇಗೆ ಅಟ್ಟಿ ಕಟ್ಟಿ ಇಡ್ತೇವೆ ಹಾಗೆ ಇಲ್ಲಿ ರಿಕ್ಷಾನ ಹತ್ತಿರ ಹತ್ತಿರ ನಿಲ್ಲಿಸ್ತಾರೆ. ಇದೊಂದು ನೋಡುದೇ ಒಂದು ಗಮ್ಮತ್ತಾಯ್ತಾ. ಮೇಲಿಂದಂತೂ ಒಳ್ಳೆ ಕಪ್ಪು ಲೇಡಿ ಬರ್ಡ್ಸ್ ನಿಂತಾಗೆ ಕಾಣ್ತದೆ. ಚರ್ಚಲ್ಲಿ ಸೀನಿಯರ್ ಸಿಟಿಸನ್ ಡೇ ಅಂತೂ ಗಮ್ಮತ್ತು ಮಾಡಿದ್ರಾಯ್ತಾ. ಅವರನ್ನು ಒಳ್ಳೆ ಪ್ರೇಸ್ ಮಾಡಿ ಅವರ ಇಂಪಾರ್ಟೆನ್ಸ್ ಎಲ್ಲ ಹೇಳಿ ಅವರಿಗೆ ಒಳ್ಳೆ ಸನ್ಮಾನ ಮಾಡಿದರು. ಎಲ್ಲ ಸೀನಿಯರ್ ಸಿಟಿಸನ್ಸ್ನವರಿಗೆ 60 ಇಯರ್ಸ್ ಆ್ಯಂಡ್ ಅಬೌವ್ನವರಿಗೆ ಒಂದು ಬುಕ್ಕೆಯಾಗಿ ಕೊಟ್ಟು ಮತ್ತೆ ಒಂದು ಗಿಫ್ಟ್ ಕೊಟ್ಟಿದ್ರು ಆಯ್ತಾ. ನನ್ನ ಅಜ್ಜಿ ಸಹ ನಿಂತಿದ್ದಾರೆ. ಇದನ್ನು ನನಗೆ ನೋಡಲಿಕ್ಕೆ ಸಿಕ್ಕಿತಲ್ಲ, ಅದೇ ಒಂದು ದೊಡ್ಡ ಭಾಗ್ಯ ನನಗೆ. ಅಜ್ಜ ಅಜ್ಜಿನವ್ರು ಇದ್ರವೇ ನಾವಿರುದಲ್ಲ, ಅವರ ಇಂಪಾರ್ಟೆನ್ಸ್ ನಾನು ಹೇಳ್ಬೇಕಂತೇಳಿ ಇಲ್ಲ, ಅವರ ಇಂಪಾರ್ಟೆನ್ಸ್ ನಮ್ಮೆಲ್ಲರಿಗೆ ಸಹ ಗೊತ್ತುಂಟು. ಅವ್ರು ಎಂತ ಎಕ್ಸ್ಪೆಕ್ಟ್ ಮಾಡುದ ನಮ್ಮಿಂದ, ಎಂತ ಎಕ್ಸ್ಪೆನ್ಸಿವ್ ಗಿಫ್ಟ್ಸ್ ಬೇಡ, ಖಾಲಿ ಸ್ವಲ್ಪ ಪ್ರೀತಿ ಹಾಗೂ ನಮ್ಮ ಟೈಮ್, ಈ ಎರಡು ವಸ್ತು ಅವರಿಗೆ ಕೊಟ್ಟರೆ ಆ ಸ್ಮೈಲ್ ಕೊಡ್ತಾರಲ್ಲ, ಅದಂತೂ ಪ್ರೈಸ್ಲೆಸ್ ಹೇಳ್ಬೋದು ಅಲ್ಲ. ಚರ್ಚ್ ಎಲ್ಲ ಆದ ಮೇಲೆ ಅವರಿಗೆ ಗೇಮ್ಸ್ ಅರೇಂಜ್ ಮಾಡಿದ್ರು ಆಯ್ತಾ. ಅವರನ್ನು ಸ್ವಲ್ಪ ಆಡಿಸಿ ಅವರಲ್ಲಿದ್ದ ಎನರ್ಜಿ ಎಲ್ಲ ಹೊರಗೆ ತರ್ಬೇಕಂತೇಳಿ ಯೂತ್ನವರು ಗೇಮ್ಸ್ ಅರೇಂಜ್ ಮಾಡಿದ್ರು. ಇದರಲ್ಲಿ ನನ್ನ ಆಂಟಿ ಮಿಸ್ಸಿಂಗ್, ಅವರು ಚರ್ಚಲ್ಲಿದ್ದಾರೆ, ಅವರಿಗೆ ರೆಸ್ಪಾನ್ಸಿಬಿಲಿಟಿ ಉಂಟು ಚರ್ಚಲ್ಲಿ, ಅದರಿಂದಾಗಿ ಅವರು ಈ ಪಿಕ್ಚರಲ್ಲಿ ಇಲ್ಲ. ಆದ್ರೆ ಸಹ ಅವರ ಕಾಂಟ್ರಿಬ್ಯೂಷನ್ ಉಂಟಲ್ಲ, ಅದು ಪ್ರೈಸ್ಲೆಸ್ಸೇ. ಸೀನಿಯರ್ ಸಿಟಿಸನ್ ಅವರಿಗೆಲ್ಲ ಗಿಫ್ಟ್ ಕೊಟ್ಟರು ಅಂತ ಹೇಳಿದೆ ಅಲ್ಲ, ಭಾರಿ ಒಳ್ಳೆ ಗಿಫ್ಟ್ ಆಯ್ತಾ. ಡ್ರೈ ಫ್ರೂಟ್ಸ್ ವೆರಿ ಇಂಪಾರ್ಟೆಂಟ್, ಅವರ ಹೆಲ್ತಿಗೆ ಆಗುವದ್ದೇ ಕೊಟ್ಟಿದ್ದಾರೆ. ಇದೇ ನೋಡಿ ಅಂತೂ ಖುಷಿ ಆಯ್ತು. ಊಟ ಆದ ಮೇಲೆ ಗೌರವ್ ಸ್ವೀಟ್ಸಿಗೆ ಬಂದೆವು ಆಯ್ತಾ. ಗೌರವ್ ಸ್ವೀಟ್ಸ್ ಒಂದು ಬ್ರ್ಯಾಂಡೆಡ್ ಸ್ವೀಟ್ಸ್ ಕಂಪನಿ ಅಂತ ಹೇಳ್ಬೋದು. ಮುಂಬೈಯಲ್ಲಿ ತುಂಬ ಕಡೆ ಇದ್ದಾರೆ ಇವರು. ನಾವು ಹೋದೆವು, ಹೋಗಿ ಕೆಲವು ಸ್ವೀಟ್ಸ್ ಎಲ್ಲ ಪರ್ಚೇಸ್ ಮಾಡಿದೆವು. ಗೌರವ್ ಸ್ವೀಟ್ಸ್ ಆ್ಯಂಡ್ ನಮ್ಕಿನ್ರವರ ಗುಜಿಯಾ ಒಳ್ಳೆ ಉಂಟಾಯ್ತಾ, 9 out of 10 ಅಂತೇಳಿ ಹೇಳ್ಬೋದು. ಜಿಲೇಬಿ ಪನೀರ್ ಉಂಟಾಯ್ತಾ, ಪನೀರ್ದು ಜಿಲೇಬಿ ಇದು, ಇದಂತೂ -10 on 10 ಆಯ್ತಾ. ವರ್ಸ್ಟ್ ಅಂದರೆ ವರ್ಸ್ಟ್, ನೀವು ಅಂತಿದ್ದು ತಗೊಳ್ಳೇಬೇಡಿ. ನಾನು ಟ್ರೈ ಮಾಡುವ ನಿಮಗೆಲ್ಲ ಎಂತ ಅಂತೇಳಿ ಹೇಳುವ ಅಂತೇಳಿ ತಗೊಂಡದ್ದು, ಆದರೆ ವರ್ತಿರ್ಲಿಲ್ಲ.
ಸ್ವಲ್ಪ ಬಾಂಬೆ ಟ್ರಿಪ್ ಮಾಡುವ ಅಂತೇಳಿ ಅಂಕಲ್ ನಮ್ಮನ್ನೀಗ ರಾತ್ರಿಗೆ ಕೊಂಡೋಗ್ತಿದ್ದಾರೆ. ರಾತ್ರಿವೇ ಬೆಸ್ಟ್ ಟೈಮ್ ಆಯ್ತಾ ಮುಂಬೈಯಲ್ಲಿ ಸುತ್ತಲಿಕ್ಕೆ, ಇಲ್ಲದ್ರೆ ಟ್ರಾಫಿಕಲ್ಲಿ ಸ್ಟಕ್ ಆಗ್ತೀರಿ, ಎಂಜಾಯ್ ಮಾಡಲಿಕ್ಕೆ ಸಹ ಆಗುದಿಲ್ಲ. ಅದಕ್ಕೆ ನಾವು ರಾತ್ರಿವೇ ಹೊರಟಿದ್ದೇವೆ. ಮುಂಬೈ ಏರ್ಪೋರ್ಟ್ ರೋಡ್ ನೋಡಿ, ಒಳ್ಳೆ ದುಬೈ ರೋಡ್ ಆಗಿ ಮಾಡಿದ್ದಾರೆ, ಭಾರಿ ಚಂದವಾಗಿ ಮಾಡಿ ಸಹ ಮೇಂಟೈನ್ ಮಾಡ್ತಿದ್ದಾರೆ. ಈ ರೋಡಲ್ಲಂತೂ ಹೋಗ್ಲಿಕ್ಕಂತೂ ಸೂಪರ್ ಆಗ್ತದೆ, ಎಂತ ಗುಂಡಿ ಚುಂಡಿ ಎಂತ ಇಲ್ಲ. ಇದು ಟರ್ಮಿನಲ್ 1 ಟು ಟರ್ಮಿನಲ್ 2 ರೋಡ್ ಆಯ್ತಾ. ಬ್ರಿಡ್ಜ್ದು ಮೇಲೆ ಹೋಗೋದ್ರಿಂದ ಖಾಲಿ 5 ಮಿನಿಟ್ಸಲ್ಲಿ ಮುಟ್ತೇವೆ. ಬ್ರಿಡ್ಜ್ದು ಕೆಳಗಿಂದ ಹೋದ್ರೆ 30 to 35 minutes ಅಂತೆ ಟ್ರಾಫಿಕ್ಕಿಂದ. ಈ ಟ್ರಾಫಿಕಲ್ಲಿ ಆ್ಯಂಬುಲೆನ್ಸ್ ಸ್ಟಕ್ ಆಗಿದೆ. ಆದರೆ ಈಗ ನಾನು ಒಂದು ಒಬ್ಸರ್ವ್ ಮಾಡಿದ್ದೇವೆ ಆಯ್ತಾ, ತುಂಬ ಜನರು ದಾರಿ ಕೊಡ್ತಾರೆ, ಯಾಕಂದರೆ ಫೈನ್ ಕೊಡ್ತಾರಂತೆ. ಇದೊಂದು ಭಾರಿ ಒಳ್ಳೆಯ ವಿಷಯ, ಫೈನ್ ಕೊಡಬೇಕು, ಹೆವಿ ಫೈನ್ ಕೊಡಬೇಕು. ಯಾಕಂದರೆ ಯಾರ್ದ ಜೀವ ಅಲ್ಲಿ ಹೋಗುವಾಗೆ ಉಂಟಲ್ಲ, ಅದಕ್ಕೆ ನಾವು ಆ್ಯಂಬುಲೆನ್ಸಿಗೆ ಸ್ಪೇಸ್ ಕೊಡೋದು ವೆರಿ ವೆರಿ ಇಂಪಾರ್ಟೆಂಟ್.
ವರವ ಕೊಡಲು ಹೊಗಳದೆ ನಾರಿ ಮನಸ ಕೊಡಲು ಓ ಕನಕಾಂಬರಿ ನೀನು
ಇದುವೇ ಬಾಂದ್ರಾ ವರ್ಲಿ ಸೀ ಲಿಂಕ್ ಆಯಿತಾ, ತುಂಬ ಫೇಮಸ್ ಲೊಕೇಶನ್ ಹಾಗೂ ಹ್ಯಾಪ್ನಿಂಗ್ ಪ್ಲೇಸ್ ಕೂಡ.
ಶ್ವೇತಾಂಬರಿ ನೀನು ಬಾರದೆ
ನನ್ನ ಕಸಿನ್ ಹೇಜಲ್ ಫಾದರ್ ಎಗ್ನೆಲಲ್ಲಿ ಅವಳ ಇಂಜಿನಿಯರಿಂಗ್ ಪರ್ಸ್ಯೂ ಮಾಡ್ತಾ ಇದ್ದಾಳೆ, ನೋಡಿ ಅಂತೂ ಖುಷಿಯಾಯಿತು. ಬಾಂದ್ರಾ ಮತ್ತು ವರ್ಲಿ ಎರಡು ಪ್ಲೇಸ್ ಆಯಿತಾ, ಈ ಎರಡು ಪ್ಲೇಸ್ ಕನೆಕ್ಟ್ ಆಗಲಿಕ್ಕೆ 30 ಮಿನಿಟ್ಸ್ ತಗೊಳ್ತದೆ ಟ್ರಾಫಿಕ್ ಇರುವಾಗ. ಈಗ ಇದು ಬ್ರಿಡ್ಜ್ ಕಟ್ಟಿದ ಮೇಲೆ ಖಾಲಿ 10 ನಿಮಿಷದಲ್ಲಿ ಬಾಂದ್ರಾ ಟು ವರ್ಲಿ ಮುಟ್ಬೋದು. ಇದು ಸೆಕೆಂಡ್ ಲಾಂಗೆಸ್ಟ್ ಸೀ ಬ್ರಿಡ್ಜ್ ಮುಂಬೈಯಲ್ಲಿ ಹಾಗೂ ಫಿಫ್ತ್ ಲಾಂಗೆಸ್ಟ್ ಬ್ರಿಡ್ಜ್ ಇಂಡಿಯಾದಲ್ಲಿ. ಈ ಕೇಬಲ್ಸ್ಗೆ ಲೈಟ್ ಹಾಕ್ತಾರಂತೇಳಿ ನನ್ನ ಅಂಕಲ್ ಹೇಳಿದರು, ಬಟ್ ನಾವು ಲೇಟ್ ಟ್ರಾವೆಲ್ ಮಾಡಿದ ಕಾರಣ ಲೈಟ್ಸ್ ಎಲ್ಲ ಆಫ್ ಮಾಡಿದರು. ಆದ್ರೂ ಎಂತ ನೋಡಲಿಕ್ಕೆ ಸಿಕ್ಕಿತ್ತು ಅದು ಭಾಗ್ಯ ಅಂತ ಹೇಳಿ ಎಂಜಾಯ್ ಮಾಡಿ ಬಿಟ್ಟೆವು. ಇದರಲ್ಲಿ ಹೋಗುವಾಗ ಈ ಬ್ರಿಡ್ಜಲ್ಲಿ ಒಂದು ಡಿಫ್ರೆಂಟ್ ಫೀಲಿಂಗ್ ಆಯಿತಾ, ಒಂದು ಬೇರೆವೇ ಕಂಟ್ರಿಯಲ್ಲಿದ್ದಾಗ ಆಗ್ತದೆ, ಅಷ್ಟು ಖುಷಿ ಆಗ್ತದೆ.
ಆದಂತೆ ಪ್ರೀತಿ ಜ್ವರ ಸುಡು ಬಿಸಿಲ
ಮುಂಬೈದು ಪೋಸ್ಟರ್ ಅಂತ ಹೇಳುವಾಗ ತುಂಬ ಲೈಟ್ಸ್ ಇರುವ ಬಿಲ್ಡಿಂಗ್ ಕಾಣ್ತದಲ್ಲ, ಇದುವೇ ಆ ಸ್ಟ್ರೆಚ್. ಎಷ್ಟು ಚಂದ ಕಾಣ್ತದಲ್ಲ ರಾತ್ರಿಗೆ.
ಸಾರಂಗಿಯೇ ಗೊತ್ತಿಲ್ಲದೆ ಹೂವೊಂದು ತನ್ನಂತಾನೇ ಎದೆಗೂಡಲ್ಲಿ ಅರಳಿದೆ.
ನಡುವಲ್ಲಿ ಒಂದು ಲಾಂಗ್ ಟವರ್ ಆಗಿ ಕಾಣ್ತದೆ, ಅದು ಬುರ್ಜ್ ಖಲೀಫಾ ರೀತಿಯಲ್ಲಿ ಕಾಣ್ತದೆ ದೂರದಿಂದ, ಬಟ್ ಬುರ್ಜ್ ಖಲೀಫಾ ಅಲ್ಲ ಆಯ್ತಾ, ಅದೊಂದು ಟವರ್. ಈಗ ನೋಡುವ ಮನೆಗಳು ಉಂಟಲ್ಲ, ಕಡು ಬಡವರ ಮನೆಗಳು ನೋಡಿ ಎಷ್ಟು ಚಿಕ್ಕದಾಗಿದೆ ಅಲ್ಲ. ಇದೆಲ್ಲ ಕರೋಡ್ಪತಿ, ಕರೋಡಲ್ಲ ಮಿಲಿಯನರ್ಸ್ ಬಿಲಿಯನರ್ಸ್ ಅಂಥವರ ಮನೆಗಳಾಯ್ತಾ. ಇಲ್ಲಿ ತುಂಬ business man, actor, actress, cricketers ಹಾಗೂ ಎಲ್ಲ ಟಾಪ್ ಕ್ಲಾಸ್ ಪೀಪಲ್ ಇಲ್ಲಿ ಇರುವುದು ವಿಲ್ಲಾಸಲ್ಲಿ. ನೋಡುವಾಗಲೇ ಗೊತ್ತಾಗ್ತದೆ ಪ್ರೈಮ್ ಲೊಕೇಶನ್ ಆಯ್ತಾ ಇದು.
ಈಗ ಕಾಣುವ ಮನೆ ಇದುವೇ ನೀತಾ ಅಂಬಾನಿಯವರ ಮನೆ. ಎಂತ ಮಾರಿ ಇವರು ಫ್ಲ್ಯಾಟಲ್ಲಿರುವುದಾ ಅಂತ ಕೇಳಬೇಡಿ, ಇದು ಫ್ಲ್ಯಾಟ್ ಅಲ್ಲ, ಇಡೀ ಬಂಗ್ಲೋವೇ ಅವರದು. ಎಷ್ಟು ಚಂದ ಉಂಟಲ್ಲ. ಯಾವ ರೂಮಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಇಡೀ ಮನೆಯಲ್ಲಿ ಮಾತ್ರ ಲೈಟ್ ಇತ್ತು. ನೋಡಿ, ಇದೇ ಮುಂಬೈದು ಹಾಜಿ ಅಲಿ ದರ್ಗಾ. ಇದು India's first under sea tunnel ಮುಂಬೈಯಲ್ಲಿರುವುದು. ಈ ಟನಲಲ್ಲಿ ಸಹ ನಾವು ಒಳಗೆ ಹೋಗ್ತಿದ್ದೇವೆ. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಯ್ತಾ ಇದ್ರೊಳಗೆ ಹೋಗ್ಲಿಕ್ಕೆ. ದುಬೈಯಲ್ಲಂತೂ ಹೋಗಿದ್ದೇವೆ, ಇಲ್ಲಿ ಅಂತೂ ಹೋಗುವಾಗಂತೂ ಅಯ್ಯೋ ತುಂಬ ಪ್ರೌಡ್ ಆಗ್ತಿದೆ, ನಮ್ಮ ಕಂಟ್ರಿಯಲ್ಲಿ ಸಹ ಹೀಗೆ ಉಂಟಲ್ಲ ಅಂತೇಳಿ. ಇದು ಇನಾಗ್ರೇಟ್ ಆಗಿ ಸ್ವಲ್ಪವೇ ತಿಂಗಳಾದದಷ್ಟೇ, ಅದಕ್ಕಾಗಿ ತುಂಬ ಕ್ಲೀನ್ ಹಾಗೂ ರೋಡೆಲ್ಲ ಪಳ ಪಳ ಹೊಳಿತಾ ಉಂಟು ಅಲ್ಲ. ಈ ಬ್ರಿಡ್ಜ್ ಸೀಯಿಂದ 17 to 20 meters ಆಳದಲ್ಲಿ ಉಂಟು. ಲೋವೆಸ್ಟ್ ಪಾಯಿಂಟ್ 67 meters low ಉಂಟು. ಕನ್ಸ್ಟ್ರಕ್ಷನ್ ಅಂತೂ ಮಾರ್ವೆಲ್ ಹೇಳ್ಬೋದು, ಭಾರಿ ಚಂದ ಕನ್ಸ್ಟ್ರಕ್ಷನ್ ಆಯ್ತಾ. ನೋಡಿ ಅಂತೂ ಖುಷಿ ಖುಷಿ ಆಯಿತು. ಹೋಗ್ತಾ ಹೋಗ್ತಾ ಇರುವಾಗ ಒಂದು ಫ್ಯಾಷನ್ ಸ್ಟ್ರೀಟ್ ಖಂಡಿತ ಆಯ್ತಾ. ಇಲ್ಲಿ ಹೈಯೆಸ್ಟ್ ಮೆನ್ಸ್ ಕಲೆಕ್ಷನ್ ಇತ್ತು. ಹೋದೆವು, ಒಂದು 2-3 ಶಾರ್ಟ್ ಸುಮ್ಮನೆ ನಾನು ರೇಟ್ ಕೇಳಿದೆ. ರೇಟ್ ಕೇಳುವಾಗ 1500 ಅಂದರೆ ಬ್ರ್ಯಾಂಡೆಡ್ಗಿಂತ ಕಮ್ಮಿ ಇಲ್ಲ. ಮತ್ತು ನನಗೆ ಅಂಕಲ್ ಹೇಳಿದರು ಇಲ್ಲಿ ರೇಟ್ ಅಂತೂ ತ್ರಿಬಲ್ ರೇಟ್ ಹೇಳ್ತಾರೆ, ಬಟ್ ನಾವು ತುಂಬ ಬಾರ್ಗೇನ್ ಮಾಡಬೇಕು. 1500ದು ಲಾಸ್ಟಿಗೆ 300 ರುಪೀಸ್ಗೆ ಸಹ ಕೊಡ್ತಾರೆ. ಅದರಿಂದಾಗಿ ಬಾರ್ಗೇನ್ ಅಂತೂ ಮಾಡೋದು ನಾವು ನಿಲ್ಲಿಸಲೇಬಾರದು. ಇದು ಎಲ್ಲ ಓಲ್ಡ್ ಕನ್ಸ್ಟ್ರಕ್ಷನ್ ಆಯಿತಾ, ಬ್ರಿಟಿಷ್ ಕನ್ಸ್ಟ್ರಕ್ಷನ್ ಅಂತೇಳಿ ಹೇಳ್ತಾರೆ. ಇದು Chhatrapati Shivaji terminus, last station ಅಂತೇಳಿ ಹೇಳ್ಬೋದು ಮುಂಬೈದು. ಇದನ್ನು ರಾತ್ರಿಗೆ ನೋಡದೆ ಕಣ್ಣಿಗೆ ಹಬ್ಬ, ಫುಲ್ ಲೈಟಿಂಗ್ಸ್ ಅಂತೂ ಹಾಕಿ ಚಂದ ಕಾಣ್ತದೆ ದೂರದಿಂದ, ಒಳ್ಳೆ ಪ್ಯಾಲೇಸ್ ರೀತಿಯಲ್ಲಿ ಕಾಣ್ತದಲ್ಲ. ಆಪೋಸಿಟ್ ಕಾಣುದು ಮುನ್ಸಿಪಲ್ ಕಾರ್ಪೊರೇಷನ್ದು ಹೆಡ್ ಆಫೀಸ್ ಆಯ್ತಾ. ಇದಂತೂ ರಾತ್ರಿಗೆ ಒಳ್ಳೆ ಪ್ಯಾಲೇಸ್ ರೀತಿಯಲ್ಲಿ ಡೆಕೋರೇಟ್ ಮಾಡಿದ್ದಾರೆ, ತುಂಬ ಚಂದ ಕಾಣ್ತಿತ್ತು. ಪುಣ್ಯಕ್ಕೆ ಲೈಟ್ ಒಂದು ಆಫ್ ಮಾಡಲಿಲ್ಲ. ಇದನ್ನೆಲ್ಲ ನೋಡುದು ನನಗೆ ಪುಣ್ಯ ಅಂತ ಹೇಳ್ಬೋದು ಈ ರಾತ್ರಿಗೆ ಸಹ. ನನ್ನ ಹಾಗೆ ತುಂಬ ಜನರು ಬಂದಿದ್ದಾರೆ ಈ ಟೈಮ್ಗೆ ಇದನ್ನೆಲ್ಲ ನೋಡಿ ಎಂಜಾಯ್ ಮಾಡಲಿಕ್ಕೆ. ಇದುವೇ ಮುಂಬೈದು ಸ್ಟೇಟ್ ಸೆಂಟ್ರಲ್ ಲೈಬ್ರರಿ.
ಇದು one of the oldest theatre ಮುಂಬೈಯಲ್ಲಿ, ರೀಗಲ್ ಥಿಯೇಟರ್ ಅಂತೇಳಿ. ತಿರುಗಿ ತಿರುಗಿ ಜೋರು ಹಸಿವೆ ಆಯ್ತು. ಇಲ್ಲಿ ಒಂದು ಫೇಮಸ್ ರೆಸ್ಟೋರೆಂಟ್ ಉಂಟಾಯ್ತಾ, ಬಗ್ದಾದಿ ಅಂತೇಳಿ. ಅಲ್ಲಿ ಬಂದೇವೆ ಡಿನ್ನರ್ ಮಾಡ್ಲಿಕ್ಕೆ. ತೋರಿಸ್ತೇನೆ ಒಳಗೆ ಹೇಗೆ ಉಂಟು ಅಂತೇಳಿ. ಇದುವೇ ಆ ರೆಸ್ಟೋರೆಂಟ್. ರೆಸ್ಟೋರೆಂಟ್ ನೋಡಿ ಹಸಿವೆ ಆಯ್ತು, ಲೈನ್ ನೋಡಿ ಅಂತೂ ಸೊಂಟ ಕೊಲ್ಪು ಹಿಡಿತು. ಲೈನಲ್ಲಿ ಕಾದು ಕಾದು ಸಾಕಾಗಿ ಕೊನೆಗೆ ಅದರ ಆಪೋಸಿಟ್ಟೇ ಚಾಟ್ ಕಾರ್ನರ್ ಉಂಟಾಯ್ತಾ, ಇಲ್ಲಿ ಹೋಗಿ ಎಂತ ತಿನ್ನುವ, ಆಗ ತಾಕತ್ತು ಬರ್ತದಲ್ಲ ಲೈನಲ್ಲಿ ನಿಲ್ಲಿಕ್ಕೆ ಅಂತೇಳಿ ಹೋಗಿ ಶೇವ್ ಪುರಿ ಆರ್ಡರ್ ಮಾಡಿದ್ದೆವು. ಒಂದೊಂದು ಬಾಯಿಗೆ ಹಾಕಿ ಅಗ್ಗಿಕೊಂಡೇ ಲೈನಲ್ಲಿ ನಿಂತು ಬಿಟ್ಟೆವು. ನಾವು ಲಾಸ್ಟ್ ಇಯರ್ ಬಂದಿದ್ದೆವು. ಇಲ್ಲಿ ಫುಡ್ ಅಂತೂ ತುಂಬ ಒಳ್ಳೆ ಇತ್ತಾಯ್ತಾ, ಎಫೋರ್ಡೆಬಲ್ ಪ್ರೈಸ್ ಹಾಗೂ ಕಾಂಪ್ರಮೈಸ್ ಇಲ್ಲ ಕ್ವಾಲಿಟಿಯಲ್ಲಿ. ಅದರಿಂದಾಗಿ ನಾವು ವಾಪಸ್ ಇಲ್ಲಿ ಬಂದೆವು ತಿನ್ನುವ ಅಂತೇಳಿ. ಲೈನ್ ಅಂತೂ ತುಂಬ ಉದ್ದ ಇತ್ತು, ಪ್ಲೇಸ್ ತುಂಬ ಚಿಕ್ಕ, ಅದರಿಂದಾಗಿ ಅವ್ರಿಗೆ ತುಂಬ ಜನರನ್ನು ಅಕೊಮಡೇಟ್ ಮಾಡಲಿಕ್ಕೆ ಆಗುದಿಲ್ಲ. ಅದರಿಂದಾಗಿ ಬೇಕಿದ್ದವರು ಕಾದುಕೊಂಡಿರ್ತಾರೆ. ಈಗ ಮಗಳನ್ನು ಹೇಗೆ ಆಚೆ ಟೈಮ್ ಪಾಸ್ ಮಾಡಬೇಕಲ್ಲ, ಅಂಕಲ್ ಅವಳನ್ನು ಆಚೆಯಿಂದ ಈಚೆ ವಾಕಿಂಗ್ಗೆ ಕೊಂಡೋಗ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಇವರಿಗೆ ಮನೆಗೆ ತಿನ್ಲಿಕ್ಕೆ ಸಿಕ್ಕುದಿಲ್ಲ, ಇಲ್ಲಿ ಬಂದಿದ್ದಾರೆ ಫ್ರೆಂಡ್ಸ್. ಇಲ್ಲಿ 4 ಜನ ಇದ್ದಾರೆ, ಇಲ್ಲಿ 2 ಜನ ಇದ್ದಾರೆ.
ಅಂತೂ ಇಂತೂ ನಮ್ಮ ಟರ್ನ್ ಬಂತು. ಒಳಗೆ ಹೋಗಿ ಎಲ್ಲ ಆರ್ಡರ್ ಮಾಡಿದೆವು. ನಮ್ಗೆ ಎಂತೆಲ್ಲ ಐಟಮ್ ಇಷ್ಟ ಉಂಟು ಎಲ್ಲ ಆರ್ಡರ್ ಮಾಡಿ ಕಾದುಕೊಂಡೇ ಇದ್ದೇವೆ. ಇಲ್ಲಿ ತುಂಬ ಐಟಮ್ಸ್ ಆರ್ಡರ್ ಮಾಡಿದೆವು. ಇಷ್ಟ ಆದದ್ದು ಖಾಲಿ ಕ್ಯಾರಮಲ್ ಕಸ್ಟರ್ಡ್ ಆಯ್ತಾ. ಮುಂಚಿನ ಕುಕ್ ಎಲ್ಲ ವೆಕೇಶನ್ಗೆ ಹೋಗಿರ್ಬೇಕು. ಟೇಸ್ಟ್ ಅಂತೂ ಸೇಮ್ ಇಲ್ಲವೇ ಇಲ್ಲ, ಚೇಂಜ್ ಆಗಿದೆ. ಎಲ್ಲದಕ್ಕೆ ಸೇಮ್ ಮಸಾಲ ಹಾಕಿ ಕೊಟ್ಟಾಗೆ ಉಂಟು. ಇದುವೇ ಮುಂಬೈದು ನ್ಯೂ ತಾಜ್ ಮಹಲ್ ಆಯ್ತಾ. ಇದು ಓಲ್ಡ್ ಅಟ್ಯಾಕ್ ಆಗಿತ್ತಲ್ಲ, ಅದೇ ತಾಜ್ ಮಹಲ್. ಇಲ್ಲೆಲ್ಲ ಲೈಟ್ಸ್ ಹಾಕ್ತಾರೆ ಆಯ್ತಾ. ನಮ್ಮದೇನ ಲಕ್ ಇವತ್ತು ಸರಿ ಇರಲಿಲ್ಲ, ಅದಕ್ಕೆ ನಮಗೆ ಏನು ಲೈಟ್ಸ್ ನೋಡಲಿಕ್ಕೆ ಸಿಗಲಿಲ್ಲ. ಆದರೆ ಸಹ ಎಂತ ಸಿಕ್ಕಿತ್ತು ಅದು ಭಾಗ್ಯ ಅಂತ ಹೇಳಿ ಎಂಜಾಯ್ ಮಾಡಿದೆ ವ್ಯೂ. ಇದೊಂದು ಆರ್ಕಿಟೆಕ್ಚರೇ ಒಂದು ಚಂದ ಅಲ್ಲ ನೋಡಲಿಕ್ಕೆ. ಇಂಡಿಯಾ ಗೇಟಲ್ಲಿ ಸಹ ಒಳ್ಳೆ ರೀತಿಯಲ್ಲಿ ಲೈಟ್ ಹಾಕಿ ಡೆಕೋರೇಟ್ ಮಾಡಿರ್ತಾರೆ. ಬಟ್ ಈಗ ರಾತ್ರಿಗೆ ಹಾಕುದಿಲ್ಲ ಅಂತೇಳಿ ಸುದ್ದಿ. 2008 ಕಸಬ್ ಅಟ್ಯಾಕ್ ನೀವೆಲ್ಲ ಕೇಳಿರ್ಬೋದು. ಅವನು ಎಂಟರ್ ಆದದ್ದು ಈ ನೀರಿಂದಲೇ, ಒಂದು ಬೋಟಿನ ಮೂಲಕ ಎಂಟರ್ ಆಗಿ ತುಂಬ ಅಟ್ಯಾಕ್ ಮಾಡಿದ್ದ ತಾಜ್ ಮಹಲ್ ಹಾಗೂ ಇತರ ಪ್ಲೇಸಸ್ಗಳಿಗೆ. ಓಲ್ಡ್ ತಾಜ್ ಮಹಲ್ ಪಕ್ಕದಲ್ಲಿ ನ್ಯೂ ತಾಜ್ ಮಹಲ್ ಕಟ್ಟಿದ್ದಾರೆ. ಬಟ್ ನನಗೆ ಓಲ್ಡ್ ತಾಜ್ ಮಹಲ್ ತುಂಬ ಖುಷಿ ಆಯಿತು.
ನೆಕ್ಸ್ಟ್ ಡೇ ನಾನು ಮತ್ತು ಅಂಕಲ್ ಹಲ್ಲುದು ಕ್ಯಾಪಿಂಗ್ಗೆ ಅಚ್ಚಿ ತೆಗಿಲಿಕ್ಕೆ ಹೋಗ್ತಾ ಇದ್ದೇವೆ ಆಯಿತಾ. ಹಲ್ಲೊಂದು ನೋವುಂಟು ಭಯಂಕರ ಮಾರೆ, ಯಾವ ನೋವು ಸಹ ಆಗ್ಬೋದು, ಈ ಹಲ್ಲು ನೋವು ಅಂತ ಅಲ್ಲ ಅಲ್ಲ. ಕ್ಯಾಪಿಗೆಲ್ಲ ಆಯಿತು, ಸ್ವಲ್ಪ ಫ್ರೂಟ್ಸ್ ತಗೊಂಡು ಸೀದಾ ಮನೆಗೆ ಹೋಗುದು. ಗಂಡ ಸಹ ಅವರ ರೂಟೀನ್ ಹಲ್ಲುದು ಚೆಕಪ್ ಮಾಡಲಿಕ್ಕೆ ಬಂದಿದ್ರು. ನಾನು ಮತ್ತು ಅಂಕಲ್ ಈಗ ಸ್ಕೂಟರಲ್ಲಿ ಹೋಗ್ತೇವೆ, ಗಂಡ ರಿಕ್ಷಾದಲ್ಲಿ ಬರ್ತಾರೆ.
Bye friends, subscribe. ನಾನು ಅದರಲ್ಲೇ ಹೋಗ್ಬೇಕಿತ್ತು. Bye bye friends, subscribe to my channel.
ಹಲ್ಲು ಅಚ್ಚಿ ಎಲ್ಲ ತಗೊಂಡ್ರು, ಇನ್ನು ಬರ್ತದೆ ನಾಳ್ದು ಫ್ರೆಶ್ ಹಲ್ಲು ಕ್ಯಾಪಿಂಗ್. ತುಂಬ ಜನರು ಡೈಲಿ ವ್ಲಾಗ್ ಮಾಡಿ ಡೈಲಿ ವ್ಲಾಗ್ ಮಾಡಿ ಅಂತ ಕೇಳ್ತಾರೆ ಮಾರೆ. ಅಯ್ಯೋ, ಇಲ್ಲಿ ಎಡಿಟಿಂಗ್ಗೆ ಟೈಮ್ ಇಲ್ಲ ಮಾರೆ. ಒಮ್ಮೆ ನಾನು ವಾಪಸ್ ಹೋದ ಮೇಲೆ ಉಂಟಲ್ಲ, ಮತ್ತೆ ನಾನು ಟ್ರೈ ಮಾಡ್ತೇನೆ ಆಯಿತಾ, ಫುಲ್ ಟ್ರೈ ಮಾಡ್ತೇನೆ ನಾನು, ಹಾಕಿ ಹಾಕ್ತೇನೆ. ಓಕೆ. ಮತ್ತು ತುಂಬ ಜನ ನನಗೆ ಮೆಸೇಜ್ ಮಾಡಿ ಕೇಳಿದರು, ಏನಾಯ್ತಕ್ಕ, ಹುಷಾರಿದ್ದೀರಾ, ಊರಲ್ಲಿದ್ದೀರಾ, ಹೇಗಿದ್ದೀರಾ ಅಂತೇಳಿ. ತುಂಬ ಖುಷಿ ಆಯ್ತು ಆಯಿತಾ. ನೀವಾದರೂ ನನ್ನನ್ನು ಕೇಳ್ತೀರಲ್ಲ ಮಾರೆ, ನನಗೆ ತುಂಬ ಖುಷಿ ಆಯಿತು. ಸರಿ ಇದ್ದೇನೆ, ಹೆಲ್ದಿ ಇದ್ದೇನೆ, ಖಾಲಿ ಎಕ್ಸ್ಪ್ಲೋರ್ ಮಾಡ್ತಿದ್ದೇನೆ, ಆದಷ್ಟು ಎಕ್ಸ್ಪ್ಲೋರ್ ಮಾಡ್ತಿದ್ದೇನೆ ನಿಮಗೆ ಒಳ್ಳೆ ಕಂಟೆಂಟ್ ಕೊಡಲಿಕ್ಕೆ ಆಯಿತಾ. ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
Here we meet once again.